ಶ್ರವಣ ಮಾಡ ಶನಿ ಕಥೆಯ, ಶ್ರವಣ ಮಾಡ ಶನಿ ಕಥೆಯ, ದೂರ ಮಾಡ ಭವವ್ಯಥೆಯ. ದೂರ ಮಾಡ ಭವವ್ಯಥೆಯ, ಶ್ರವಣ ಮಾಡ ಶನಿ ಕಥೆಯ, ಶ್ರವಣ ಮಾಡ ಶನಿ ಕಥೆಯ. ಶ್ರವಣದಿಂದಲೇ ಜ್ಞಾನವೇ, ಶ್ರವಣದಿ ಮೂಲ ನಾರಾಯಣನೇ, ಶ್ರವಣದಿ ಮೂಲ ನಾರಾಯಣನೇ, ಶ್ರವಣದಿಂದಲೇ ಮೋಕ್ಷ ಸಾಧನೆ, ಶ್ರವಣದಿಂದಲೇ ಮೋಕ್ಷ ಸಾಧನೆ. ಶ್ರವಣ ಮಾಡು ಶನಿ ಕಥೆಯ, ಶ್ರವಣ ಮಾಡು ಶನಿ ಕಥೆಯ, ದೂರ ಮಾಡ ಭವವ್ಯಥೆಯ, ದೂರ ಮಾಡ ಭವವ್ಯಥೆಯ, ಶ್ರವಣ ಮಾಡು ಶನಿ ಕಥೆಯ, ಶ್ರವಣ ಮಾಡು ಶನಿ ಕಥೆಯ. ಶನಿರಾಜ, ಶನಿರಾಜ, ಶನಿರಾಜ. ಭರತ ಭೂಮಿಯಲ್ಲಿ ಪ್ರಸಿದ್ಧವಾದಂತಹ ಉಜ್ಜಯಿನಿ ನಗರ. ಉಜ್ಜಯಿನಿ ನಗರದ ಅರಸು ರಾಜ ವಿಕ್ರಮಾದಿತ್ಯ. ವಿಕ್ರಮರಾಜ 6 ಶಾಸ್ತ್ರ, 18 ಪುರಾಣ, 64 ಗೀತಾಂಗನೆಗಳು, 9 ಅಧ್ಯಯನ ಮಾಡಿದಂತಹ ವಿಕ್ರಮರಾಜ ಕಲಿಯುಗದ ಬಲವಂತ ರಾಜನಾಗಿದ್ದಾನೆ.
ಆ ವಿಕ್ರಮರಾಜ ಸತ್ಯ ಧರ್ಮದಿಂದ ತನ್ನ ಪ್ರಜೆಗಳೆಲ್ಲರನ್ನ ತಮ್ಮ ಮಕ್ಕಳಂತೆ ಪರಿಪಾಲನೆ ಮಾಡಿಕೊಂಡು ಉಜ್ಜಯಿನಿಪುರದ ರತ್ನ ಸಿಂಹಾಸನದ ಮೇಲೆ ಕುಳಿತು ರಾಜ್ಯಭಾರವನ್ನು ಮಾಡುತ್ತಿದ್ದಾನಂತೆ. ಆ ಉಜ್ಜಯಿನಿಪುರಕ್ಕೆ 10 ಯೋಜನದಲ್ಲಿ ಒಂದು ವಿದರ್ಭ ದೇಶ. ಆ ವಿದರ್ಭ ದೇಶದ ಅರಸು ದೇವದತ್ತ ಎಂಬ ಬ್ರಾಹ್ಮಣನಂತೆ. ಆತ ಕುಲದಲ್ಲಿ ಬ್ರಾಹ್ಮಣನಾದರೂ ಆ ವಿದರ್ಭ ದೇಶಕ್ಕೆ ಅರಸನಾಗಿದ್ದಾನಂತೆ ನೋಡಿ. ಪುಣ್ಯಾತ್ಮರ ಮನೆಯಲ್ಲಿ ಭಗವಂತನ ನಾಮ ಸ್ಮರಣೆಯನ್ನ ಮಾಡಿಸಿದರಂತೆ. ಈ ದೇವದತ್ತ ಬ್ರಾಹ್ಮಣನಿಗೆ ಊಟವನ್ನ ಮಾಡಲು ಬರ ಹೇಳಿದ್ದಾರಂತೆ. ಈತ ಊಟವನ್ನ ಮಾಡಲು ಹೋಗಿ ಎಲ್ಲರೂ ಸಂತೋಷದಿಂದ ಊಟವನ್ನ ಮಾಡಿ ಭಗವಂತನ ಸ್ಮರಣೆಯನ್ನ ಕೇಳುತ್ತಿರುವಾಗ ಈ ದೇವದತ್ತ ಎಂಬ ಬ್ರಾಹ್ಮಣ ಸ್ವಾಮಿಯ ವಿಗ್ರಹದ ಕಡೆ ಕಾಲು ಚಾಚಿ ಮಲಗಿದ್ದಾನಂತೆ. ಬೆಳಗಾಗುವಷ್ಟರಲ್ಲಿ ಮಹಾನುಭಾವನಾದ ಶನಿರಾಜ 11 ವರ್ಷಗಳ ಕಾಲ ದೇವದತ್ತ ಬ್ರಾಹ್ಮಣನ ಹೆಗಲನ್ನ ಏರಿದ್ದಾನೆ. ಪ್ರಾತಃ ಕಾಲವಾಯಿತು, ಆ ದೇವದತ್ತ ಬ್ರಾಹ್ಮಣ ಮನೆಗೆ ಬಂದಿದ್ದಾನೆ. ದಿನಗಳು ಒಂದೆರಡು ಕಳೆಯುತ್ತಾ ಬಂದವು. ಆ ದೇವದತ್ತ ಬ್ರಾಹ್ಮಣನಿಗೆ ಬಡತನ ಕಾಡುತ್ತಿದೆ, ಬಡತನ ಕಾಡುತ್ತಿದೆ. ದೇವದತ್ತ ಬ್ರಾಹ್ಮಣನಿಗೆ ಅರಿವಾಗಲಿಲ್ಲ, ನನಗೇಕೆ ಬಡತನ ಕಾಡುತ್ತಿದೆ ಎಂದು. ಹೀಗೆ ಒಂದು ದಿನ ಮಲಗಿರುವಾಗ ಮಹಾನುಭಾವನಾದ ಶನಿರಾಜ ಸ್ವಪ್ನದಲ್ಲಿ ಬಂದು ಆ ಬ್ರಾಹ್ಮಣನಿಗೆ ಹೇಳಿದಂತೆ ಭಾಸವಾಯಿತಂತೆ. ದೇವದತ್ತ ಬ್ರಾಹ್ಮಣ, ನೀನು ನನ್ನ ಕಡೆ ಕಾಲು ಚಾಚಿ ಮಲಗಿದ ಕಾರಣ 11 ವರ್ಷಗಳ ಕಾಲ ನಿನ್ನ ಕನ್ಯೆ ರಾಶಿಯನ್ನು ಸೇರಿದ್ದೇನೆ ಎಂದು ಕನಸಿನಲ್ಲಿ ಬಂದು ಹೇಳಿದಂತೆ ಭಾಸವಾಯಿತು. ಕನಸಿನಲ್ಲಿ ಬಂದು ಹೇಳಿದಂತೆ ಭಾಸವಾಯಿತು. ಹೀಗೆ ದಿನ ಒಂದೆರಡು, ವಾರ ಒಂದೆರಡು ಕಳೆಯುತ್ತಾ ಬಂದವು. ಧಾರಾಕಾರವಾದ ಮಳೆಯು ಬಂದು ಆ ದೇವದತ್ತ ಬ್ರಾಹ್ಮಣನ ಅರಮನೆಯು ಕುಸಿದು ಹೋಗಿದೆ. ದೇವದತ್ತ ಬ್ರಾಹ್ಮಣನ ಅರಮನೆಯು ಕುಸಿದು ಹೋಗಿದೆ. ಒಂದು ತಿಂಗಳ ಬಡತನವನ್ನ ಸಹಿಸಲಾರದೆ ಮಡದಿಯಾದ ಸುಮತಿಯು ತನ್ನ 7 ಜನ ಮಕ್ಕಳನ್ನ ಬಿಟ್ಟು ಬಾವಿಗೆ ಬಿದ್ದು ಪ್ರಾಣವನ್ನ ಬಿಟ್ಟಿದ್ದಾಳೆ.
ಏಳು ಜನ ಮಕ್ಕಳು ತನ್ನ ತಂದೆಯ ಮುಂದೆ ನಿಂತು ತನ್ನ ತಂದೆಯ ಮುಖವನ್ನು ನೋಡ್ತಾ, ಅಪ್ಪಾಜಿ, ಅಪ್ಪಾಜಿ, ಈ ಬಡತನ ಏಕೆ ಕಾಡುತ್ತಿದೆ ನಮಗೆ? ಅಪ್ಪಾಜಿ, ಇದುವರೆಗೂ ಬಡತನ ಎಂಬುದೇ ನಮಗೆ ಅರಿವಾಗಲಿಲ್ಲ. ಆದರೆ ಈ ದಿನ ಬಡತನ ಕಾಡುತ್ತಿದೆಯಲ್ಲ, ಕಾರಣವೇನು ಅಪ್ಪಾಜಿ, ಕಾರಣವೇನು? ದೇವದತ್ತ ಬ್ರಾಹ್ಮಣ ಹೇಳ್ದ, ಮಕ್ಕಳ, ಭಗವಂತನು ಕ್ರೂರನಾಗಿದ್ದಾನೆ, ಭಗವಂತನು ಕ್ರೂರನಾಗಿದ್ದಾನೆ. 11 ವರ್ಷಗಳ ಕಾಲ ನನ್ನ ಕನ್ಯಾ ರಾಶಿಯನ್ನ ಸೇರಿದ್ದಾನೆ. ಆದ ಕಾರಣ ಆ ಭಗವಂತನು ಕೊಡುವ ಕಷ್ಟವನ್ನು ನಾವು ಅನುಭವಿಸಲೇಬೇಕು. ಮಕ್ಕಳ, ನಿಮ್ಮಗಳ ಮುಖವನ್ನ ನೋಡಲಾರನಲ್ಲ ಎಂದು ಮಕ್ಕಳ ಮುಖವನ್ನ ನೋಡ್ತಾ ಅಳುತ್ತಿದ್ದರೆ, ಬಲಭಾಗದಲ್ಲಿದ್ದಂತಹ ಗಂಡು ಮಗು ಹೇಳುತ್ತಿದೆಯಂತೆ, ಅಪ್ಪಾಜಿ, ಅಪ್ಪಾಜಿ, ಬಡತನ ಬರಬಾರದು, ಬಡತನ ಬಂದರೆ ಕಡು ನುಡಿಗಳಂ ಕೇಳಲಾರೆ. ಅಪ್ಪಾಜಿ, ಬಡತನ ಬರಬಾರದು. ಬಡತನ ಬಂದರೆ ಜನಗಳಾಡುವ ಹಕ್ಕಳು.